Hi hello friends, welcome back to Gubbi's vlog. ನಾನು ನಿಮಗೆ newyear party ಮಾಡೋದಕ್ಕೆ ಒಂದು ಒಳ್ಳೆ ಪ್ಲೇಸ್ ತೋರಿಸ್ತೀನಿ. ಅದು ಯಾವುದಪ್ಪ ಅಂತಂದರೆ ವಿಲಾಸಿ ಟಿಪ್ಸಿ ಅಂತ. ಇದಿರ್ತಕ್ಕಂಥದ್ದು ಬಟ್ವಾಡಿ BH road, Girias ಇದೆಯಲ್ಲ, ಗಿರಿಯಾಸ್ ಬಿಲ್ಡಿಂಗ್ ಮೇಲ್ಗಡೆನೇ ಇರ್ತಕ್ಕಂಥದ್ದು. ವಿಶಾಲ್ ಮಾರ್ಟ್ ಪಕ್ಕದಲ್ಲಿ ಗಿರಿಯಾಸ್ ಇರೋದು. ಅಲ್ಲೇ ಬನ್ನಿ, ತೋರಿಸ್ತಾ ಹೋಗ್ತೀನಿ ಹೇಗಿದೆ ಅಂತನ. ಪಾರ್ಟಿ ಮಾಡೋದಕ್ಕೆ ನಿಮಗೆ ಇಷ್ಟ ಆದರೆ ಇಲ್ಲಿ ನ್ಯೂ ಇಯರ್ಗೋಸ್ಕರ ಅಂತಲೇ ಸಪ್ರೇಟಾಗಿ ಪಾರ್ಟಿ ಮಾಡ್ತಾಯಿದ್ದಾರೆ. DJ night ಇರುತ್ತೆ. ಫುಡ್ಡು ಅಷ್ಟೇ, veg and non veg unlimited food ಇರುತ್ತೆ. ಹಾಗೆ ಡ್ರಿಂಕ್ಸ್ ಇರುತ್ತೆ. ಇದು ಅಷ್ಟೇ unlimited, selected brands unlimited drinks ಇರುತ್ತೆ. ಆದರೆ ಸೆಲೆಕ್ಟೆಡ್ ಬ್ರ್ಯಾಂಡ್ಸ್ ಮಾತ್ರ ಇಟ್ಟಿರ್ತಾರೆ, ಎಲ್ಲ ಬ್ರ್ಯಾಂಡ್ಸ್ ಇಡೋದಿಲ್ಲ. ಇದು ಕಾಸ್ಟ್ ಏನಪ್ಪ ಅಂದರೆ ನ್ಯೂ ಇಯರಿಗೆ ಅಂತ ಸ್ಪೆಷಲಾಗಿ ಕಪಲ್ಸ್ಗೆ ಅಂತ 4000 ರುಪೀಸು, ಗರ್ಲ್ಸಿಗಾದರೆ 2000 ರುಪೀಸು, ಬಾಯ್ಸಿಗಾದರೆ 3000 ರುಪೀಸ್ ಇದೆ. ಚಿಲ್ಡ್ರನ್ಸ್ ಬಂದರೆ 6 ಇಯರ್ಸ್ ಮೇಲ್ಗಡೆ ಆದರೆ ಚಾರ್ಜಸ್ ಇರುತ್ತೆ, 6 ಇಯರ್ಸ್ ಒಳಗಡೆ ಆದರೆ ಚಾರ್ಜಸ್ ಇಲ್ಲ. ಇಲ್ಲಿ ಫುಡ್ ಬಗ್ಗೆ ಹೇಳೋದಾದರೆ ಒಂದು ಮಾತಿಲ್ಲ, ಚೆನ್ನಾಗಿರುತ್ತೆ ಫುಡ್ಡು. ವೆಜ್ಜು, ನಾವು ವೆಜ್ ಆಗಿರೋದನ್ನ ವೆಜ್ ಟ್ರೈ ಮಾಡಿದ್ವಿ. ವೆಜ್ ಫುಡ್ ಎಲ್ಲ ಸೂಪರಾಗಿತ್ತು. ಹಾಗೆ ನಾನ್ ವೆಜ್ಜು ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಅದ್ರ ಬಗ್ಗೆ ನನಗೆ. ವೆಜ್ಜು ಭಾಳ ಚೆನ್ನಾಗಿತ್ತು ಊಟ. ಯಾಕಂದರೆ ವಿಲಾಸಿ ಅಂದರೆ ವೆಜ್ಜಿಗೆ ಫೇಮಸ್ ಅಲ್ವಾ, ನಾನ್ ವೆಜ್ಜು ಚೆನ್ನಾಗಿರುತ್ತೆ ಆಲ್ಮೋಸ್ಟು. ಹಾಗೆ ತುಮಕೂರಲ್ಲಿ newyear party ಈ ಥರ ಪಾರ್ಟಿಗಳೆಲ್ಲ ಮಾಡೋದಕ್ಕೆ ಜಾಸ್ತಿ ಪ್ಲೇಸಸ್ ಇಲ್ಲ. ಅದರಲ್ಲಿ one of the best places Vilasi Tipsy. ಇಲ್ಲಿಗೆ ಬರ್ರಿ, ನೀವು ಬುಕ್ ಮಾಡ್ಕೊಳ್ಳಿ. ಇಲ್ಲಿ ಯಾವುದೇ ಥರದ ಆನ್ಲೈನ್ ಬುಕ್ಕಿಂಗ್ ಏನೇ ಇಲ್ಲ, ನಾವು ಡೈರೆಕ್ಟಲ್ಲಿ ಹೋಗಿ ಬುಕ್ ಮಾಡ್ಕೋಬೇಕು. ಬೇಕಾದರೆ ಫೋನ್ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಕೇಳಿಬಿಟ್ಟು ಅಲ್ಲಿ ಏನೇನಿದೆ ಅಂತ ವಿಚಾರಿಸ್ಕೊಳ್ಳಿ. ನಿಮಗೆ ಬೇಕಂದರೆ ಹೋಗಿ ಬುಕ್ ಮಾಡ್ಕೊಳ್ಳಿ. ನ್ಯೂ ಇಯರ್ ಪಾರ್ಟೀಲಿ DJ night ಇರುತ್ತೆ. ಗೇಟ್ ಓಪನ್ ಆಗೋದು 7 ಓ ಕ್ಲಾಕಿಂದ, 7 PMಇಂದ ಗೇಟ್ ಓಪನ್ ಆಗುತ್ತೆ. ಎಷ್ಟೊತ್ತಿಗೆ ಕ್ಲೋಸ್ ಅಂತ ಅವರು ಹಾಕಿಲ್ಲ, ಮೆನ್ಷನ್ ಮಾಡಿಲ್ಲ ಅದು. ಯಾಕಂದರೆ newyear party ಮುಗಿಯೋವರೆಗೂ ಇರುತ್ತಲ್ವ, ಅದಕ್ಕೋಸ್ಕರ ಟೈಮಿಂಗ್ಸ್ ಎಷ್ಟೊತ್ತಿಗೆ ಕ್ಲೋಸ್ ಅಂತ ಹಾಕಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಆಂಬಿಯನ್ಸ್ ನೋಡೋಕ್ಕೆ. ಆ ಆಂಬಿಯನ್ಸ್ ಒಳಗೆ ನಾವು newyear party ಮಾಡ್ತಾಯಿದ್ರೆ ಹೇಗಿರುತ್ತೆ ಇಲ್ಲಿ, ಎಷ್ಟು ಖುಷಿ ಇರುತ್ತಲ್ಲ. ಯಾರಾದರೂ ಬೇರೆ ಕಡೆ ಹೋಗ್ಬೇಕು ಅಂದ್ಕೊಂಡಿರ್ತಾರೆ, ಹೋಗೋದಕ್ಕಾಗಿರೋದಿಲ್ಲ ನಮಗೆ ಏನೋ ಕಾರಣಾಂತರಗಳಿಂದ, ಕೆಲವೊಂದೊಂದು ಪ್ಲೇಸಸ್ ಸಿಕ್ಕಿರಲ್ಲ. ಇದು ಒಂದು ಬೆಸ್ಟ್ ಪ್ಲೇಸಸ್ ಇದೆ newyear party ಮಾಡೋದಕ್ಕೆ. ನೀವು ಚೂಸ್ ಮಾಡ್ಕೊಳ್ಳಿ ಇದನ್ನು. ಹಾಗೆ ಯಾರಾದರೂ ಹೊರಗಡೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕೊನೆವರೆಗೂ ವಿಡಿಯೋ ನೋಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನಿಮ್ಮ ತುಮಕೂರಲ್ಲಿ ಯಾರಾದರೂ ಫ್ರೆಂಡ್ಸ್ ಇದ್ದರೆ, ಫ್ಯಾಮಿಲೀಸ್ ಇದ್ದರೆ ಶೇರ್ ಮಾಡಿ ಅವರಿಗೆ ಇದು ಈ ವಿಡಿಯೋನ. ಫ್ಯಾಮಿಲಿ ಜೊತೆ ಬರೋದಕ್ಕಂತೂ ಬೆಸ್ಟ್ ರೆಸ್ಟೋರೆಂಟ್ ಇದು. ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ, ಯಾರ ಜೊತೆಗಾದರೂ ಬರ್ಬೋದು. ಬೆಸ್ಟ್ ರೆಸ್ಟೋರೆಂಟು ತುಮಕೂರಲ್ಲಿರ್ತಕ್ಕಂಥದ್ದು ಮೋಸ್ಟ್.
One of the best restaurant ಅಂತ ಹೇಳ್ಬೋದು. ಇಲ್ಲಿ ನನಗೆ ಭಾಳ ಇಷ್ಟ ಆಯಿತು ಫುಡ್ಡು. ನೋಡಿ, ನನ್ನ ಮಗಳು ಎಷ್ಟು ಚೆನ್ನಾಗಿ ತಿಂತಾ ಇದ್ದಾಳಲ್ಲ. ಚಿಕ್ಕ ಮಕ್ಕಳು ಅಷ್ಟು ಚೆನ್ನಾಗಿ ಇಷ್ಟಪಟ್ಟು ಅಷ್ಟು ಖುಷಿಯಿಂದ ತಿಂತಿದ್ದಾರೆ ಅಂದರೆ ನಾವಿನ್ನೆಷ್ಟು ಖುಷಿಯಿಂದ ತಿನ್ಬೋದು ಹೇಳಿ? ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ ಫುಡ್ಡು. ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ನೀವು ಯಾರಾದರೂ ಹೋಗಬೇಕು ಅಂತ, newyear party ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ರೆ ಇಲ್ಲಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಒಂದ್ಸರಿ ಹೋಗಿ ವಿಸಿಟ್ ಕೊಡಿ, ಹೇಗಿತ್ತು ಅಂತ ನೋಡಿ, ಕಮೆಂಟ್ ಮಾಡಿ, ನನಗೂ ತಿಳಿಸಿ. Thank you for watching my channel. ನಾವು ತೊಗೊಂಡಿದ್ದು ವೆಜ್ ಫುಡ್ಡಲ್ಲಿ ರೋಟಿ ಒಂದು ತೊಗೊಂಡಿದ್ವಿ. ರೋಟಿಗೆ ಕರಿಯಾಗಿ ನಾವು ವೆಜ್ ಕೊಲ್ಲಾಪುರಿ ತೊಗೊಂಡಿದ್ವಿ. ಅದು ಅಷ್ಟೇ ಸ್ಪೈಸಿಯಾಗಿ ಚೆನ್ನಾಗಿತ್ತು. ರೋಟಿನೂ ಅಷ್ಟೇ ಸ್ಮೂತಾಗಿ ಚೆನ್ನಾಗಿತ್ತು. ಟೇಸ್ಟು ಹೇಳೋದಕ್ಕೆ ಜೊತೆಗೆ ಆನಿಯನ್ ಎಲ್ಲ ಇತ್ತಲ್ವ, ಚೆನ್ನಾಗಿತ್ತು ಟೇಸ್ಟು. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಿದೆಯೋ ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಿತ್ತು. ನೋಡಿ, ತೋರಿಸ್ತಾ ಇದ್ದೀನಿ ಫುಡ್ಡು. ವಾಟ್ರ್ ಬಾಟಲ್ಲು ನನ್ನ ಮಗಳು ತಿಂದ್ಬಿಟ್ಟು ಚೆನ್ನಾಗಿ ಬಾಯೆಲ್ಲ ಒರೆಸ್ಕೊತ ಇದ್ದಾಳೆ. ಕೊನೆಯದಾಗಿ ನಾವು ತೊಗೊಂಡಿದ್ದಂಥದ್ದು ಎಲ್ಲ ಕರಿ ಎಲ್ಲ ರೈಸ್ ಏನೂ ತೊಗೊಂಡಿಲ್ಲ, ಯಾಕಂದರೆ ಜಾಸ್ತಿ ಆಗ್ಬಿಡುತ್ತೆ ಅಂತನ. ಕೊನೆಯದಾಗಿ ಎಂಡ್ ಮಾಡಿದ್ದು ನಾವು ಐಸ್ ಕ್ರೀಮಿಂದ ಎಂಡ್ ಮಾಡಿದ್ವಿ. ಗಡ್ಬಡ್ ಐಸ್ ಕ್ರೀಮು, ಅದು ಟೇಸ್ಟು ಚೆನ್ನಾಗಿತ್ತು. ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಟ್ಟಿದ್ರು. ನೋಡಿ, ನಿಮಗೆ ಬೇಕಾದರೆ ನೆಕ್ಸ್ಟು ನ್ಯೂ ಇಯರ್ದು ಡೀಟೇಲ್ಸ್ ಇಲ್ಲಿದೆ. ನಿಮಗೆ ಬೇಕಾದರೆ ಫೋನ್ ನಂಬರ್ಸು ಸತ ಇದರಲ್ಲೇ ಇದೆ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ತಿಳ್ಕೊಳ್ಳಿ. Thank you for watching my channel.